ಟೈಮ್ ಔಟ್ ಯಾರು ಪಪ್ಪಿ? ದಯವಿಟ್ಟು ದಯವಿಟ್ಟು ಗಪ್ಪ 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 ಒಂದ್ ಸೆಕೆಂಡ್. ಏ ಎಷ್ಟ್ ಮಂದಿ ಆಡಾಯ್ತಾರ ನಿಮ್ಮ? ಏ ಎಂಟು ಮಂದಿ ಆಡಾಯ್ತಾರ ನೋಡ್ರಪ್ಪ. ಮೂರ್ ನಾಲ್ಕು ಐದು ಆರು ಏಳು ಕರೆಕ್ಟ್ ಐತಲ್ಲ. ಏ ಡಾಕ್ಟ್ರ ಸರಿಯಾಗಿ ಆಡ್ಲ. ಹಾ ಗೆರೆ ತುಳ್ಕೋತ ದಯವಿಟ್ಟು. ಏ ಅಪ್ಪಿ ಟೈಮಿಂಗ್ ನೀ ನಿನ್ನ ಕಡೆ ಐತಲ್ಲ? ಹಾ ರೈಟ್. ಅಲ್ಲಿ ಸ್ವಲ್ಪ ಹಿಂದಿರೋ ಲೈನ್ ನಂಬರ್ ಮಾರುತಿ ನಾಯ್ಕ ಅಲ್ಲಿ ಯಾರ್ದಾರ ನೋಡೋದಿಟ್ಟ. ದಯವಿಟ್ಟು ಸರಿ. ಪಾಯಿಂಟು ಮೇಲ್ಮಟ್ಟಿ ಮೂರು ಪಾಯಿಂಟ್ ತ್ರೀ ಪಾಯಿಂಟ್ಸ್ ಮೇಲ್ಮಟ್ಟಿ. ದಯವಿಟ್ಟು ಒಂದಿಟ್ಟ ಹೊರಗಿನವ್ರು ಬಾಯಿ ಮಾಡ್ಬೇಡ್ರಿ. ಚಿಗಡೊಳ್ಳಿ ಮತ್ತು ಮೇಲ್ಮಟ್ಟಿ ಜಗಳ ಜಗಳಂಗಿಲ್ಲ ಜಗಳಂಗಿಲ್ಲ. ಪಾಯಿಂಟು ಮೇಲ್ಮಟ್ಟಿ, ಪಾಯಿಂಟು ಮೇಲ್ಮಟ್ಟಿ. ಏ ಮೇಲ್ಮಟ್ಟಿ ಅವ್ರ ನೋಡ್ಕೊಂಡ್ ಆಡ್ರಪ್ಪ, ಇವು ಹೊಸ ಹುಡುಗರ್ದಾರ ಕರ್ಕೊಂಡ್ ಆಡ್ರ ನಿಟ್ಟ ಅವ್ರನ್ನ. ಹಂಗ ಒಯ್ಬೇಕು ನೀವು ಅಲ್ಲಿ ಮಟ್ಟ ಮ್ಯಾಲ ಅವ್ರನ್ನ. ದಯವಿಟ್ಟು ಅವ್ರನ್ನ ಕರ್ಕೊಂಡ್ ಆಡ್ರ ಸ್ವಲ್ಪ ನಮ್ಮ ಚಿಗಡೊಳ್ಳಿ ಅವ್ರನ್ನ. ಆ ಡಾಕ್ಟರ್ ಡಾಕ್ಟರ್ ರೈಡಿಂಗ್ ಹೋಗಿ ಪಾಯಿಂಟ್ ತಂದ್ರ ಒಂದ್ ನೂರ ಒಂದ್ ರೂಪಾಯಿ. ಡಾಕ್ಟರ್ಗ ಡಾಕ್ಟರ್ ರೈಡರ್ ಹೋಗಿ ಪಾಯಿಂಟ್ ತಂದ್ರ ಒಂದ್ ನೂರ ಒಂದ್ ರೂಪಾಯಿ.
ಒಂದ್ ಪಾಯಿಂಟ್ ಕೊಡ್ರ ಮರ ಒಂದ್ ನೂರ್ ಅವಂಗ ಚಲೋ ಮಾಡಕ್ರ.
ಚಿಗಡೊಳ್ಳಿ ಮತ್ತು ಮೇಲ್ಮಟ್ಟಿ ತಂಡದ ನಡುವೆ ಇರ್ತಕ್ಕಂತ ಪಂದ್ಯ.
ನಾ ಫೋನ್ ಬಿಡ.
ಹಾ ಡಾಕ್ಟರ್ ರೈಡಿಂಗ್ ಪಾಯಿಂಟ್ ಮಾಡಿದಂದ್ರ ಹುಚ್ಚ ಹುಚ್ಚಾಲಿ ಅವರಿಂದ ಮತ್ ನನ್ನ ಕಡೆಯಿಂದ ಒಂದ್ ರೂಪಾಯಿ, ಟೋಟಲ್ ಎರಡ್ ನೂರು ರೂಪಾಯಿ ಅವಾಗ. ನಿಂತ ಕೆರೆ ನೋಡ್ಕೊಂಡ್ ಆಡ್ಬೇಕು. ಹಾ ರೈಡ್ ಲೈನ್ ರೈಡರ್ ಮತ್ತ ಅವಾಗ ಶಂಕರ್ ಬೀಗೌಡ್ರು, ಶಂಕರ್ ಬೀಗೌಡ್ರು ಅಂತ ರೈಡರಿಂಗ್ ಪಾಯಿಂಟ್ ಹೊಡೆದ್ರಂದ್ರ ಎರಡ್ ನೂರ ಒಂದ್ ರೂಪಾಯಿ. ಒಂದ್ ಪಾಯಿಂಟ್ ತಗೊಂಡ್ರ ಎರಡ್ ನೂರ ಒಂದ್ ರೂಪಾಯಿ. ಚಿಗಡೊಳ್ಳಿ ಮತ್ತು ಮೇಲ್ಮಟ್ಟ ತಂಡದ ನಡುವೆ ನಡುವೆ ನಡ್ತಕ್ಕಂತ ಹಣಾಹಣಿ. ಶಂಕರ್ ಡಾಕ್ಟರ್ ಎರಡ್ ನೂರ ಒಂದ್ ರೂಪಾಯಿ ತಗೊಂಡಾರ ಈಗಾಗಲೇ. ಸ್ವಲ್ಪ ರೈಡರ್ ಮಾಡಿ ಪಾಯಿಂಟ್ ತರ್ಬೇಕ. ಏ ಇಲ್ಲ, ಹಳೆ ಏನಿಲ್ಲ, ಇಲ್ಲ ನೋಡ್ ನಾವು ಪಾಯಿಂಟ್ ತರಲ್ಲ, ಮತ್ತ ಬ್ಯಾರೆ ಐತೆ. ಒಂದು ಬಿ ಪಿ ಆ ಬಿಸ್ಕಿಟ್ ಶಂಕರ್ ಡಾಕ್ಟರ್ ಕಬಡ್ಡಿ ಕಬಡ್ಡಿ ಜೋರಾಗಿ ಬರ್ಬೇಕ. ರೈಟ್ ಸರ್.
ಏ ಮಾ ಸಾಕ್ ಬಾ ಮನಿ ಹೋಗೇನ.
ಮುಂದಿನ ತಯಾರಿ ಮುಂದಿನ ತಯಾರಿ ಲಕ್ಷ್ಮೀದೇವಿ ದುರ್ದುಂಡಿ ಮತ್ತು ಕಬರಜ ಚಿಗಡೋಳಿ.
ಅಯ್ಯೋ, ಕಬ್ರಸ ಬಂದ,
ಮುಂದಿನ ತಯಾರಿ ಕಬರಜ ಚಿಗಡೋಳಿ ಮತ್ತು
ಕಬ್ರಸ ಬಂದಪ್ಪ.
ಹಂಗ ಅದ ಮ್ಯಾಚ್ ಹಂಗ ಐತ್. ಮತ್ತ ಅದ ಕೈ ಮಾಡ್ರಿ ಏನಾಗುತ್ತೆ?
ತಿಂಡಿ ಲಾಡಿ ಬಂದ ಹಂಗ
ದಯವಿಟ್ಟು ಯಾರು ಗಲಾಟೆ ಮಾಡ್ಬೇಡ್ರಿ. ಮುಂದಿನ ತಯಾರಿ ಲಕ್ಷ್ಮೀದೇವಿ ದುರ್ದುಂಡಿ ಮತ್ತು ಕಬರಜ ಚಿಗಡೋಳಿ ಮುಂದಿನ ತಯಾರಿ. ಹಾ, ಉದ್ದಾಪ್ ರೈಡರ್ ಒಂದ್ ಪಾಯಿಂಟ್ ತಂದ್ರ ನೂರ ಒಂದ್ ರೂಪಾಯಿ. ಎಲ್ಲ ಕೆಲ್ಸ ಆಗ್ಲಿಲ್ಲ ಅವ್ರ ಔಟ್ ಆದ್ರ.
ಕೆಲಸ ಅವತ್ತರ
Last raider ground change ground change half time half time ground change. Kariyappa B ಗೌಡ್ರವ್ರ ಘೋಷಣೆ ಮಾಡ್ಯಾರ. ಭರತ್ ನಾಯಕ್ ರೈಡರ್ ಹೋಗಿ ಒಂದ್ ಪಾಯಿಂಟ್ ತಂದಂದ್ರೆ ನೂರ ಒಂದ್ ರೂಪಾಯಿ ಕೊಡ್ತು.
ಕಮಿಷನ್ ಹೋಗ್ಬೇಕು ನೂರ ಮರ.
ಭರತ್ ನಾಯ್ಕ್ ಹೋಗ್ಬೇಕ. ಹಾ, ಎಕ್ಸ್ ಆರ್ಮಿ ಗುರುನಾಥ್ ದಂಡಿನ್ ಗುರುಪಾದ್ ದಂಡಿನ್ ಅವರು ರೈಡಿಂಗ್ ಮಾಡ್ತಾ ಇದ್ದಾರೆ. ನೋಡೋಣ ಏನ್ ಮಾಡ್ತಾರಂತ. ಒಂದಾರ್ ಪಾಯಿಂಟ್ ಬರ್ಬೇಕು ಮಾಮ. ಹಾ ಮಾಮ ಒಂದ್ ಪಾಯಿಂಟ್ ಅಂದ್ರ ಐವತ್ ರೂಪಾಯಿ. ಕಲ್ಲಪ್ಪ ಬಿ ಗೌಡ್ರು ಘೋಷಣೆ ಮಾಡ್ಯಾರ. ನೆಕ್ಸ್ಟ್ ಮ್ಯಾಚ್ ಮುಂದಿನ ತಯಾರಿ ಲಕ್ಷ್ಮೀದೇವಿ ದುರ್ದುಂಡಿ ಮತ್ತು ಕಬರ್ಜ ಚಿಗಡೋಳಿ. ಮುಂದಿನ ತಯಾರಿ ಮುಂದಿನ ತಯಾರಿ ಲಕ್ಷ್ಮೀದೇವಿ ದುರ್ದುಂಡಿ ಮತ್ತು ಕಬರ್ಜ ಚಿಗಡೋಳಿ ಮುಂದಿನ ತಯಾರಿ. ದಯವಿಟ್ಟು ಟೈಮ್ ಇಲ್ಲ ಯಪ್ಪ, ಸ್ವಲ್ಪ ಲೌಡ್ ಸ್ಪೀಕರ್ ಅನುಕೂಲ ಆಕೈತಿ. ಹಾ, ಭರತ್ ನಾಯ್ಕ ಒಂದ್ ನೂರ ಒಂದ್ ರೂಪಾಯಿ ಘೋಷಣೆ ಮಾಡೈತೆ. ರೈಡರ್ ಪಾಯಿಂಟ್ ತಂದ್ರ ರೈಡರ್ ಪಾಯಿಂಟ್ ಮೇಲ್ಮಟ್ಟಿ. ದಯವಿಟ್ಟ ಯಾರು ಮಾತಾಡ್ಬೇಡ್ರಿ. ಕೇವಲ ಎರಡ್ ನಿಮಿಷದ ಸಮಯ, ಕೊನೆ ಎರಡ್ ನಿಮಿಷದ ಸಮಯ.
ಬಿಡ್ರಿ, ನಾ ಲಾಸ್ಟ್ ಮ್ಯಾಚ್.
ಮುಂದಿನ ತಯಾರಿ ಲಕ್ಷ್ಮೀದೇವಿ ದುರದುಂಡಿ ಮತ್ತು ಕಬರುದ್ದ ಚಿಗಡೊಳ್ಳಿ. ಮುಂದಿನ ತಯಾರಿ ಮುಂದಿನ ತಯಾರಿ ಕಬರುದ್ದ ಚಿಗಡೊಳ್ಳಿ ಮತ್ತು ಲಕ್ಷ್ಮೀದೇವಿ ದುರದುಂಡಿ. ಸಮಯದ ಅಭಾವ, ಸ್ವಲ್ಪ ಲೌಡ್ ಬರ್ಬೇಕ. ಮುಂದಿನ ಟೀಮ್ಗಳು ಎರಡು ತಂಡದ ಆಟಗಾರರು ರೆಡಿಯಾಗಿ ಇಲ್ಲಿ ಬಂದು ಗ್ರೌಂಡ್ ಹತ್ರ ನಿಲ್ಬೇಕು. ಮುಂದಿನ ತಯಾರಿ ಪಾಯಿಂಟ್ ಮೇಲ್ಮಟ್ಟಿ. ಅಪ್ಪಿ ಟೈಮ್ ಇಟ್ಟದ. ಕೊನೆಯ ಒಂದು ನಿಮಿಷದ ಆಟ, ಕೊನೆಯ ಒಂದು ನಿಮಿಷದ ಆಟ. ಪಾಯಿಂಟ್ ಚಿಗಡೊಳ್ಳಿ. ಏ ಡಾಕ್ಟರ್ ಅಲ್ಲಿ ಹಿಂದ್ ಕೆರೆ ತುಳಿಯದ ನೋಡ್ರ ನಾಯ್ಕ ಹೊರಗೆ ಹೇಳ್ಕೊಂಡ್ ಬಿಡವನ ಅತ್ತ ಅಲ್ಲೇ.
ಲಗುನ
ಮುಂದಿನ ತಯಾರಿ ಲಕ್ಷ್ಮೀದೇವಿ ದುರದುಂಡಿ ಮತ್ತು ಕಬರ್ಜ ಚಿಗಡೊಳ್ಳಿ. ಕಬರ್ಜ ಚಿಗಡೊಳ್ಳಿ ಮತ್ತು ಲಕ್ಷ್ಮೀದೇವಿ ದುರದುಂಡಿ.
ಯಾರು ಮಾಡ್ತಾರೆ ನಡಿ ಬಂದ್ರೆ ಆರಾಮ್ ಬೇಕಲ್ಲ.
ಶಂಕರ್ ಡಾಕ್ಟರ್, ಏ ಐದ್ನೂರು ರೂಪಾಯಿ ನನ್ನ ಕಡೆ ಅದಾವ ಇಲ್ಲಿ.
ಹಂಗಿತ್ ನಂಗೆ ಆಡೋಲ್ಲ. ನಾ ಖಾಲಿ ಐತಿ.
ಮುಂದಿನ ತಯಾರಿ ಲಕ್ಷ್ಮೀದೇವಿ ದುರದುಂಡಿ ಮತ್ತು ಕಬರ್ಜ ಚಿಗಡೊಳ್ಳಿ. ಓ point Shankar, Shankar doctor. Time over close.